ಕ್ರೂರನಿವ ದುಶ್ಯಾಸನನೋ ಗಾಂಧಾರಿ ಬಿಡಿಸೋ ಸೆರಗ ಸೊಸೆಯೆಲ್ಲಾರು ಕೇಳೋ ತಂಗಿಯಲ್ಲ ನಿಮಗೆ ಭಾನುಮತೆ. ವೀರ ಸೈಂಧವನರಸೇ ರಾಜಕುಮಾರಿ ನೀನಾದಿನಿಯಲ ಖಳ ರೌರವದೊಳ್ ಅದ್ದುವನು ಬಿಡಿಸೆಂದೊರಲಿದಳು ತರಳೆ.
ತಾನೆಸಗುವ ಕಾರ್ಯದಲ್ಲಿ ಗುಣ ಎಷ್ಟು, ದೋಷ ಎಷ್ಟು, ಪಾಪವೆಷ್ಟು, ಪುಣ್ಯವೆಷ್ಟು, ಸತ್ಯವೆಷ್ಟು, ಅಸತ್ಯವೆಷ್ಟು, ಮಾಡಿದ ಕಾರ್ಯದ ಪರಿಣಾಮ ಏನಾಗಬಹುದು, ಮಾಡಬೇಕಾದದ್ದು ಏನನ್ನು, ಮಾಡಬಾರದ್ದು ಯಾವುದು ಎಂಬುದರ ವಿವೇಚನೆ ಇಲ್ಲದೆ ದೌಷ್ಟ್ಯದಿಂದ, ನೀಚತನದಿಂದ ಪಾಪಕೃತ್ಯಕ್ಕೆ ತೊಡಗಿದಂತಹ ದುಶ್ಯಾಸನನನ್ನು ನಿಯಂತ್ರಿಸುವುದಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ ಅಂತ ಅಲ್ಲ, ಆದರೆ ಯಾರೂ ಆಸಕ್ತರೇ ಅಲ್ಲ ಎಂಬುದನ್ನು ಮಾನಿನಿಯಾದ ದ್ರೌಪದಿಯು ಮನಗಂಡಳು. ಆದ್ದರಿಂದ ಹಿರಿಯರಲ್ಲಿ, ಪುರುಷರಲ್ಲಿ ಹೇಳಿದರೆ ತನಗೆ ರಕ್ಷೆ ಸಿಗುವುದಿಲ್ಲ ಎಂಬ ಭಾವಕ್ಕೆ ಬಲಿತು ಬಿಟ್ಟಳು. ಸೆರಗು ಸೆಳಿತಾ ಮುಂದೆ ಸಾಗುತ್ತಾ ಇದ್ದರೆ ಆ ಕಾಲಕ್ಕೆ ಅವಳ ಕಣ್ಣೆದುರಿಗೆ ಕಂಡಿದ್ದು ಈ ವಂಶದ ನಾರಿಯಾಗಿ, ಹಿರಿಯಳಾಗಿ, ರಾಜಮಾತೆಯಂತೆ ಕಂಗೊಳಿಸುತ್ತಿರುವ ಗಾಂಧಾರೀ ದೇವಿ. ತಾನು ಯಾವುದನ್ನೂ ಕಾಣಬಾರದು ಎಂಬ ಭಾವದಿಂದ ಕಣ್ಣು ಮುಚ್ಚಿಕೊಂಡರೂ ಕಾಣಬೇಕಾದಂತಹ ಭವಿತವ್ಯದ ಕನಸನ್ನು ಮತ್ತು ಅದರ ಅಪಾಯವನ್ನು ಕಾಣಬೇಕಾದ ಅನಿವಾರ್ಯತೆ ಅವಳಿಗಿತ್ತು. ಆದರೂ ಮೌನವಾಗಿ ಕುಳಿತ ಅವಳನ್ನು ದ್ರೌಪದಿ ಮಾತಾಡಿಸ್ತಾಳೆ. ನಾನು ನಿನ್ನ ಸೊಸೆ ಇದ್ದೇನೆ, ನಾವೆಲ್ಲರೂ ನಿನ್ನ ಸೊಸೆಯಂದಿರು. ಸೊಸೆಯ ಮಾನಕ್ಕೆ ನಿನ್ನ ಮಗ ಕೈಯಾಕ್ತಾ ಇದ್ದರೆ ಅದು ಸರಿಯಾದ ಕ್ರಮ ಅಲ್ಲ, ಯೋಗ್ಯವಾದ ಉಚಿತವಾದ ಮಾನ ತರುವಂತಹ ವ್ಯವಹಾರವೇ ಅಲ್ಲ. ಅದಕ್ಕಾಗಿ ನೀವಾದರೂ ಈ ಸೆರಗನ್ನ ಆ ದುಷ್ಟನಿಂದ, ಕ್ರೂರನಿಂದ ಬಿಡಿಸಿ ಬಿಡಿ ಎಂದು ಗಾಂಧಾರಿಯನ್ನು ಪ್ರಾರ್ಥಿಸಿದಳು. ಆದರೆ ಉತ್ತರ ಶೂನ್ಯವಾಗಿತ್ತು, ಪ್ರತಿಕ್ರಿಯೆ ಇಲ್ಲವಾಗಿತ್ತು. ಆ ಕಾಲಕ್ಕೆ ಅವಳಿಗೆ ಕಂಡದ್ದು ಎಷ್ಟೆಂದರೂ ಹೆಣ್ಣಾಗಿ ದುರ್ಯೋಧನನ ಸತಿಯಾಗಿ ದೌಷ್ಟ್ಯವನ್ನು ಎಸಗುತ್ತಾ ಇರುವ ದುರ್ಯೋಧನನಿಗೆ ಒದಗಿ ಬರಬಹುದಾದ ಭವಿತವ್ಯದ ಪರಿಭವವನ್ನು ಅರ್ಥೈಸಿಕೊಳ್ಳಬಲ್ಲ ಭಾನುಮತಿ. ಅವಳು ಕೂಡ ಹೆಣ್ಣು, ಅವಳು ಕೂಡ ಒಬ್ಬ ನಾರಿ, ಅವಳು ಕೂಡ ಒಬ್ಬ ಸತಿ. ಅಷ್ಟೇ ಅಲ್ಲ, ಹಸ್ತಿನಾವತಿಯ ಮಾನವನ್ನು ಕಾಪಿಡಬೇಕಾದ, ಮರ್ಯಾದೆಯನ್ನು ಘನತೆಯನ್ನು ಹೆಚ್ಚಿಸಬೇಕಾದ ಸ್ಥಾನದಲ್ಲಿ ಸ್ಥಿತಳಾದವಳು. ಅಮ್ಮ ಭಾನುಮತಿ, ನಾನು ನಿನಗೆ ತಂಗಿ ಇದ್ದೇನೆ, ಸೋದರಿ ಇದ್ದೇನೆ. ಸೋದರಿಯ ಮಾನ ನಷ್ಟವಾದರೆ ಅದರ ಅಪಕೀರ್ತಿಯಲ್ಲಿ ಪಾಲು ನಿನಗೂ ಇರಬಹುದು. ಆದ್ದರಿಂದ ಹೇಗಾದರೂ ಮಾಡಿ ನೀನಾದರೂ ನನ್ನನ್ನು ಕಾಪಾಡು, ಈ ಸೆರಗನ್ನು ದುಶ್ಯಾಸನನಿಂದ ಬಿಡಿಸಿಕೊಡು ಎಂದು ಭಿನ್ನವಿಸಿದಳು. ಆದರೆ ಕೈ ಮುಗಿದು ಭಿನ್ನವಿಸುವುದಕ್ಕೆ ಕಷ್ಟ ಸಾಧ್ಯವಾದ ಸ್ಥಿತಿ. ಕಾರಣ ಇಷ್ಟೇ, ತನ್ನ ಕೈಗಳನ್ನು ಸಡಿಲಿಸಿದರೆ ತನ್ನ ಮರ್ಯಾದೆಯನ್ನು ಬಿಟ್ಟ ಹಾಗೆ ಆಗುತ್ತದೆ. ಆದ್ದರಿಂದ ತನ್ನ ಕುಚದ್ವಯಗಳನ್ನು ಮುಚ್ಚಿಕೊಂಡೇ ವಿಧ ವಿಧವಾಗಿ ಪ್ರಾರ್ಥಿಸಿದಳು. ಪ್ರತಿಕ್ರಿಯೆ ಶೂನ್ಯವಾಗಿತ್ತು, ಸ್ಪಂದನ ಇಲ್ಲವಾಗಿತ್ತು. ಇನ್ನೇನು ಮಾಡುವುದು? ತನ್ನ ನಾದಿನಿ ಸೈಂಧವನ ಅರಸಿ ದುಶ್ಶಲೆಯನ್ನಾದರೂ ಪ್ರಾರ್ಥಿಸೋಣ ಎಂದು, ನಾದಿನಿಯಲಾ, ನೀನಾದರೂ ಅತ್ತಿಗೆಯ ಮಾನ ಕಾಪಾಡಬೇಕಲ್ಲ, ಆದ್ದರಿಂದ ಒಮ್ಮೆ ಈ ಕೂಳನಿಂದ ಸೆರಗನ್ನು ಬಿಡಿಸು. ಅವ ಬೇರು ಯಾರೂ ಅಲ್ಲ, ನಿನ್ನ ಅಣ್ಣನೇ ಇದ್ದಾನೆ. ಆ ಕಳನ ಔದ್ಧತ್ಯವನ್ನು ನಿಯಂತ್ರಿಸು, ನನ್ನ ಸೆರಗನ್ನು ಬಿಡಿಸು, ನನ್ನ ಮಾನವನ್ನು ಕಾಪಾಡು ಎಂದು ಪರಿಪರಿಯಾಗಿ ಬೇಡಿಕೊಂಡಳು. ಇದರ ಅರ್ಥ ಇಷ್ಟೇ, ಮಾನವಂತರನ್ನು ಕಾಪಿಡುವುದಕ್ಕೆ ಮಾನಿನಿಯರಿಗೂ ದುಸ್ಸಾಧ್ಯವಾದಂತಹ ಸನ್ನಿವೇಶ ಹಸ್ತಿನಾವತಿಯ ರಾಜಸಭೆಯಲ್ಲಿ ಏರ್ಪಟ್ಟು ಬಿಟ್ಟಿತು. ಇದು ಮುಂದೆ ಬರಬಹುದಾದ ವಿಪತ್ ಪರಂಪರೆಯ ಮೂಲ ಬೀಜವಾಗಿ ಕಾಣ್ತಾ ಇದೆ.
ಎಲೆ ವಿಲಾಸಿನಿಯರಿರ ಭೂಪನ ತಿಳುಹಿರೋ ತಾಯ್ಗಳೀರ, ನೀವಿಂದೆಲೆ ಪಸಾಯ್ತೆಯರಿರ ಸಹೋದರಿಯಂದು ಕೌರವನ ತಿಳುಹಿರೋ. ಶರಣಾಗತರ ತಾನುಳುಹಿಕೊಂಬುದು ಧರ್ಮವು ಅಕಟ.
ಕಲು ಹೃದಯರೋ ನೀವು ಎನ್ನುತ್ತ ಹಲುಬಿದಳು ತರಳಾಕ್ಷಿ.
ಆಪತ್ಕಾಲದಲ್ಲಿ ಅಸಹಾಯಕರಾದವರು ಯಾರಲ್ಲಿ ಮೊರೆಯಿಟ್ಟರೂ ಪ್ರತಿಕ್ರಿಯೆ ಮಾತ್ರ ಶೂನ್ಯವಾಗುತ್ತದೆ ಎಂಬುದಕ್ಕೆ ದ್ರೌಪದಿ ಈಗ ಹಸ್ತಿನಾವತಿಯ ಸಭೆಯಲ್ಲಿ ಸಾಕ್ಷಿ ಆಗಿ ನಿಂತು ಬಿಟ್ಟಿದ್ದಾಳೆ. ಇನ್ಯಾರನ್ನು ಪ್ರಾರ್ಥಿಸುವುದು? ಯಾವಾಗ ರಕ್ಷೆ ಸಿಗುತ್ತದೆಯೋ ಆವರೆಗೂ ಪ್ರಾರ್ಥಿಸುವುದಂತೂ ಅನಿವಾರ್ಯ. ಈಗ ಇಡೀ ಸಭೆಯಲ್ಲಿರುವ ಮರ್ಯಾದಸ್ಥರನ್ನು ಪ್ರಾರ್ಥಿಸಿ ಆಯಿತು, ಶಕ್ತರನ್ನು ಪ್ರಾರ್ಥಿಸಿ ಆಯಿತು. ಆದರೆ ಏನು, ಸಹಾಯಕ್ಕೆ ಒದಗುವವರು ಯಾರು ಎಂಬುದನ್ನು ಅರಿಯುವುದಕ್ಕೆ ಆ ಕ್ಷಣಕ್ಕೆ ಸಾಧ್ಯವಾಗುವುದಿಲ್ಲ. ಮುಳುಗುವವನಿಗೆ ಹುಲ್ಲು ಕಡ್ಡಿಯೂ ಆಸರೆ ತಾನೆ. ಹಾಗೆಯೇ ಎಲೆ ವಿಲಾಸಿನಿಯರಿರ ಸುತ್ತ ನೆರೆದಂತಹ ಮಹಿಳೆಯರು, ಹೆಣ್ಣು ಮಕ್ಕಳು, ಮಾನಿನಿಯರು ಅಲ್ಲಿ ಸೇರಿದ್ದಾರೆ. ಅವರೆಲ್ಲರೂ ಅಸಹಾಯಕರಾಗಿದ್ದಾರೆ. ಆದರೆ ಹೆಣ್ಣಾದವಳಿಗೆ ಒದಗಿ ಬರುತ್ತಿರುವಂತಹ ಈ ಸಂಕಟವನ್ನು ನಿವಾರಿಸುವ ವಿಷಯದಲ್ಲಿ ಅವರು ಧೈರ್ಯವನ್ನು ತಾಳಬಹುದು, ರಕ್ಷೆಗೆ ಮುಂದಾಗಬಹುದು. ಅದಕ್ಕಾಗಿ ನೀವಾದರೂ ಭೂಪನಿಗೆ ತಿಳು ಹೇಳಿ, ದುರ್ಯೋಧನನಿಗೆ ಬುದ್ಧಿಯ ಮಾತುಗಳನ್ನು ಹೇಳಿ. ಒಬ್ಬ ಹೆಣ್ಣನ್ನು ಹಿಂಸಿಸುವುದರಿಂದ ಒದಗಿ ಬರಬಹುದಾದಂತಹ ಸಂಕಟಗಳು, ಅಪಾಯಗಳು, ಪಾಪಗಳು ಎಂಥದೆಂಬುದನ್ನು ತಿಳಿಸುವುದಕ್ಕೆ ಸಾಧ್ಯವಾದರೆ ತಿಳಿಸಬಹುದು. ಅದಲ್ಲವಾದರೆ ಇವಳನ್ನು ಗೋಳು ಹೊಯ್ಯುವುದರಲ್ಲಿ ಅರ್ಥವಿಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಬಹುದು. ಹಾಗಾದರೂ ಮಾಡಿ. ತಾಯಿಗಳಿರ, ನೀವೆಲ್ಲ ನನ್ನನ್ನು ಹೆತ್ತ ತಾಯಿಗಳು, ನಿಮ್ಮಿಂದಲೇ ಈ ಅಪಾಯದಿಂದ ಪಾರಾಗುವುದಕ್ಕೊಂದು ಅವಕಾಶವನ್ನು ಕೊಡಿರಿ. ನಾನು ನಿಮಗೆ ಸಹೋದರಿ ಎಂಬ ಭಾವವನ್ನು ತಾಳಿ. ಸಹೋದರ, ಸಹೋದರಿ ಎಂಬ ಪದದ ಅರ್ಥ ವಿಶಿಷ್ಟವಾದದ್ದು. ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ನಾವು ಎಂಬ ಭಾವ ಅದರ ಅರ್ಥ. ಸಹ ಉದರ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದವರು. ಅಲ್ಲಿ ಇವಳು ರಾಜಸೂಯ ಯಾಗದಲ್ಲಿ ಅವಭೃತ ಸ್ನಾನ ಮಾಡಿ ರಾಜಾದಿರಾಜನೆಂಬ ಪ್ರಕೀರ್ತಿಗೆ ಪಾತ್ರನಾದಂತಹ ಧರ್ಮರಾಯನ ಸತಿ, ರಾಜಮಾನ್ಯತೆಯ ಗೌರವವನ್ನು ಸ್ವೀಕರಿಸಿದವಳು. ಆದರೆ ಈಗ ಆ ರಾಜಸಭೆಯಲ್ಲಿದ್ದ ಸಾಮಾನ್ಯರಾದ ಸೇವಕಿಯರಾದ ವಿಲಾಸಿನಿಯರಾದ ನಾರಿಯರ ಜೊತೆಗೆ ತಾನು ನಿನ್ನ ಸಹೋದರಿ, ನಿನ್ನ ತಂಗಿ, ನಿನ್ನ ಅಕ್ಕ ಎಂಬ ಭಾವದಲ್ಲಿ ತನ್ನೆಲ್ಲ ಘನತೆಯನ್ನು ಬಿಟ್ಟು ಪ್ರಾರ್ಥಿಸುತ್ತಾ ಇದ್ದಾಳೆ ಎಂದು ಕೌರವನ ತಿಳಿಹಿರವು ಹೇಗಾದರೂ ಮಾಡಿ ನಮ್ಮ ಸಹೋದರಿಯನ್ನು ನೀನು ಮುಟ್ಟಕೂಡದು, ಅವಳನ್ನು ಗೋಳು ಹೊಯ್ಯಕೂಡದು, ಅವಳನ್ನು ಅವಮಾನಿಸಕೂಡದು ಎಂದಾದರೂ ವಿನಂತಿ ಮಾಡ್ತೀರಾ, ತಿಳಿ ಹೇಳ್ತೀರಾ? ಶರಣಾಗತರ ಉಳುಹಿಕೊಂಬುದು ಧರ್ಮ. ನಾನು ಶರಣಾಗಿದ್ದೇನೆ, ಅನ್ಯಥಾ ಶರಣಂ ನಾಸ್ತಿ, ನನಗೆ ಬೇರೆ ಯಾವ ಆಧಾರವೂ ಇಲ್ಲ. ವಿವಾಹ ಆಗಿಲ್ಲವೇ? ಆಗಿದೆ. ಸಹಾಯಕ್ಕೆ ನಿಲ್ತಾರಾ? ಇಲ್ಲ. ರಾಜಮರ್ಯಾದೆ ಇಲ್ಲವೇ? ರಾಜರಿಲ್ವೇ? ಇದ್ದಾರೆ. ಪಟ್ಟಾಭಿಷೇಕ ಪಟ್ಟಬದ್ಧರಿಲ್ಲವೇ? ಇದ್ದಾರೆ. ರಾಜನೀತಿಜ್ಞರಿಲ್ಲವೇ? ಇದ್ದಾರೆ. ಧರ್ಮ ತಿಳಿದವರಿಲ್ಲವೇ? ಇದ್ದಾರೆ. ಗುರುಗಳಿದ್ದಾರೆ, ಹಿರಿಯರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಯಾರೂ ನನ್ನ ಪಾಲಿಗೆ ಮಾತ್ರವಿಲ್ಲ. ಆದ್ದರಿಂದ ನಾನು ಈಗ ನಿಮಗೆ ಶರಣಾಗಿದ್ದೇನೆ. ಶರಣಾಗತರನ್ನು ಉಳುಹಿಸಿಕೊಳ್ಳುವುದು ಯಾರೇ ಇರಲಿ ಹೇಗೆ ಇರಲಿ ಧರ್ಮವೇ ಆಗ್ತದೆ. ಆದ್ದರಿಂದ ನೀವು ನನ್ನನ್ನು ರಕ್ಷಿಸಿಕೊಳ್ಳಿ, ನನಗೊಂದು ಭರವಸೆಯನ್ನು ಕೊಡಿ, ನನಗೊಂದು ವಿಶ್ವಾಸವನ್ನು ನೀಡಿ. ಕೊನೆಯ ಪಕ್ಷ ಈ ದುರುಳರಿಂದ ನನಗೆ ಆಶ್ರಯವನ್ನು, ರಕ್ಷಣೆಯನ್ನು ಕೊಡಿ ಎಂದು ಧರ್ಮಪರವಾದ ಮಾತುಗಳ ಮೂಲಕ ನೀವು ಮಾಡ್ತಾ ಇರುವುದು ದ್ರೌಪದಿಯ ಸಹಾಯ ಅಲ್ಲ, ಧರ್ಮದ ರಕ್ಷೆ ಎಂಬ ಭಾವವನ್ನು ಜಾಗೃತಗೊಳಿಸಿ ಪ್ರಾರ್ಥಿಸಿಕೊಂಡಳು. ಆದರೆ ಅವರೆಲ್ಲರೂ ದುರ್ಯೋಧನನ ಅಂಕೆಯನ್ನು ಮೀರದವರಾಗಿದ್ದಾರೆ. ಈ ಸಂದರ್ಭದ ಮೂಕ ಸಾಕ್ಷಿಗಳಾಗಿದ್ದಾರೆ. ಕಣ್ಣೆದುರಿಗೆ ನಡೆಯುತ್ತಿರುವಂತಹ ಅಪಾರವಾದ, ಆತಂಕಕರವಾದ, ಅಪಾಯಕರವಾದ ಸನ್ನಿವೇಶಕ್ಕೆ ಪ್ರತಿಕ್ರಿಯೆ ಕೊಡದವರಾಗಿದ್ದಾರೆ. ಅವರ ನಿಷ್ಕ್ರಿಯತೆಯನ್ನು ನೋಡಿ ಕಲು ಹೃದಯರವು ನೀವು, ನೀವೆಲ್ಲ ಹೃದಯವನ್ನು ಗಟ್ಟಿ ಮಾಡಿಕೊಂಡವರು, ಹೃದಯ ಕಲ್ಲಾಗಿ ಬಿಟ್ಟವರು ಎಂದು ಆ ಮಾನಿನಿಯರ ಸಹಾಯ ಲಭ್ಯವಾಗದೇ ಇರುವಾಗ ಈ ತರಳಾಕ್ಷಿ ದ್ರೌಪದಿಯು ಪರಿಪರಿಯಾಗಿ ದುಃಖಿಸುತ್ತಾಳೆ.